ಬಳ್ಳಾರಿ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಜಿಲ್ಲಾ ಕಾರ್ಯಕಾರಿಣಿ ಸಭೆಯನ್ನು ನಗರದ ಜೋಳದರಾಶಿ ದೊಡ್ಡನಗೌಡ ರಂಗಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿನಯ್ ತಿಮ್ಮಾಪುರ, ಬಳ್ಳಾರಿ ಮಹಾನಗರ ಪಾಲಿಕೆಯ ಮೇಯರ್ ಮುಲ್ಲಂಗಿ ನಂದೀಶ್, ಲಿಡ್ಕರ್ ಅಧ್ಯಕ್ಷ ಮುಂಡ್ರಿಗಿ ನಾಗರಾಜ್, ಬಳ್ಳಾರಿ ಜಿಲ್ಲಾ ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಅಲ್ಲಂ ಪ್ರಶಾಂತ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಹುಮಾಯೂನ್ ಖಾನ್, ಕಲ್ಲುಕಂಬ ಪಂಪಾಪತಿ, ಎಲ್ ಮಾರಣ್ಣ, ವಿಷ್ಣು ಬೋಯಪಾಟಿ, ಅಲುವೇಲು ಸುರೇಶ್, ಶಿವರಾಜ್, ವೀರೇಂದ್ರ, ಮಹಾನಗರ ಪಾಲಿಕೆ ಸದಸ್ಯರಾದ ಆಸಿಫ್ ಹಾಗೂ ಬಳ್ಳಾರಿ ಜಿಲ್ಲಾ ಯುವ ಕಾಂಗ್ರೆಸ್ನ ನಗರ ಅಧ್ಯಕ್ಷ ಶ್ರೀಕಾಂತ್, ಗ್ರಾಮೀಣ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷರಾದ ಧರ್ಮಶ್ರೀ, ಗೌತಮ್ ಇನ್ನಿತರರಿದ್ದರು.
ಬಿಸಿ ಯಾವ ಮಟ್ಟಕ್ಕಿದೆ ಅಂತ ಅಂದ್ರೆ, ಈ ಒಂದು ಜಿಲ್ಲೆಯ ಎಲ್ಲ ಯುವಕರು, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮನೆ ಮನೆಗೂ ಹೋಗಿ ಗ್ಯಾರಂಟಿ ಕಾರ್ಡನ್ನ ಹಂಚಿ, ಗ್ಯಾರಂಟಿ ಕಾರ್ಡನ್ನ ಕೊಟ್ಟು ವೋಟ್ ಹಾಕ್ಸ್ಕೊಂಡು ಈ ಒಂದು ಜಿಲ್ಲೆಯಲ್ಲಿ ಎಲ್ಲ ಎಂ ಎಲ್ ಎಗಳು ಕೂಡ ಕಾಂಗ್ರೆಸ್ ಪಕ್ಷ ಗೆಲ್ಲುವಂತ ಕೆಲಸವನ್ನ ಎಲ್ಲ ನಾಯಕರುಗಳು ಮಾಡಿದ್ದಾರೆ. ಅಷ್ಟು ಬಿಸಿ ಈ ಒಂದು ಜಿಲ್ಲೆಯಲ್ಲಿ ಇದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಂತರ ಏನಾಗ್ತಾ ಇದೆ, ಈ ಬಿಸಿಯನ್ನ ಯಾರು ತಾಳಕ್ಕಾಗದೆ ಆಚೆ ಇದ್ದಾರೆ ಅವರು ಇ ಡಿಯನ್ನ ಉಪಯೋಗಿಸಿ, ಐ ಟಿಯನ್ನ ಉಪಯೋಗಿಸಿ, ಸಿ ಬಿ ಐನ ಉಪಯೋಗಿಸಿ ನಮ್ಮ ಎಂ ಎಲ್ ಎಗಳ ಮೇಲೆ, ನಮ್ಮ ನಾಯಕರುಗಳ ಮೇಲೆ ಈ ರೀತಿ ಅಟ್ಯಾಕ್ ಅನ್ನ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅವರು? ಅವ್ರಿಗೆ ಭಯ ಬಂದಿದೆ. ಅದರಲ್ಲೂ ಕೂಡ ಆ, ಅತಿ ಹೆಚ್ಚು ಈ ಜಿಲ್ಲೆಯ ಎಲ್ಲ ನಾಯಕರುಗಳು ಕೂಡ ಎಂ ಎಲ್ ಎ ಯಾರ್ಯಾರಿದ್ದಾರೆ, ಆಲ್ಮೋಸ್ಟ್ ಅಲ್ಲಿ ನಾಗೇಂದ್ರ ಅಣ್ಣ ಇರ್ಬೋದು, ಭರತ್ ಅವ್ರು ಇರ್ಬೋದು, ಆ ಗಣೇಶ್ ಅಣ್ಣ ಇರ್ಬೋದು, ಎಲ್ಲ ಯುವ ನಾಯಕರುಗಳಿದ್ದಾರೆ. ಆ ಒಂದು ಬಿಸಿ ಕೂಡ ಜಾಸ್ತಿ ಇದೆ. ಈ ಬಿಸಿಯನ್ನ ಬಿಜೆಪಿ ತಾಳಕ್ಕಾಗ್ತಾ ಇಲ್ಲ, ಭಯ ಬಿದ್ದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲೂ ಕೂಡ ಎಂ ಪಿಯನ್ನ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ಮಾಡಿಕೊಟ್ಟಂಥದ್ದು ಈ ಲೋಕಲ್ನ ಜನಕ್ಕೆ ಸಲ್ಲುತ್ತೆ. ಅದರಲ್ಲೂ ಕೂಡ ಅವ್ರಿಗೆ ಬಿಸಿ ತಾಕಿದೆ. ನಂತರ ಸಂಡೂರಲ್ಲಿ ಬೈ ಎಲೆಕ್ಷನ್ ಅಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಜಯಭಾರಿ ಬಂದಿದೆ. ಇದೆಲ್ಲ ನೋಡ್ತಾ ಇದ್ರೆ ಏನಾಗ್ತಾ ಇದೆ,
ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡ ಹಾಗೂ ಮುಖಂಡ ಹುಮಾಯೂನ್ ಖಾನ್ Newstagkannada ದ ಜೊತೆ ಮಾತನಾಡಿದ್ದು ಹೀಗೆ.
ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಿದ್ದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದ ಮಂಜುನಾಥ್ ಗೌಡರು ಈ ಸಂದರ್ಭದಲ್ಲಿ ಆಗಮಿಸಿದರು ಬಳ್ಳಾರಿಗೆ.
ಯುವ ಕಾಂಗ್ರೆಸ್ನ ಅಧ್ಯಕ್ಷನಾದ ನಂತರ ನಾನು ಜಿಲ್ಲಾವಾರು ಒಂದು ಟೂರನ್ನು ಇಟ್ಕೊಂಡಿದ್ದೆ. ಬೀದರಿಂದ ಹಿಡಿದು ಬೀದರು, ಗುಲ್ಬರ್ಗ, ಬಿಜಾಪುರ, ಬಾಗಲಕೋಟೆ ಈ ಭಾಗವನ್ನು ಮುಗಿಸಿ, ಮಂಗಳೂರಿನ ಸೈಡನ್ನು ಮುಗಿಸಿ ಇವತ್ತು ಬಳ್ಳಾರಿಗೆ ಬಂದಿದ್ದೇನೆ. ಮೊನ್ನೆನೂ ಕೂಡ ಉತ್ತರ ಕನ್ನಡವನ್ನು ಮುಗಿಸಿ ಬಂದಿದ್ದೇನೆ. ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂಥ ಜವಾಬ್ದಾರಿಯನ್ನು ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಸ್ವೀಕರಿಸಿ ನಾನು ಮನೆಯಲ್ಲಿ ಕೂರ್ದೇನೆ ಕೆಲಸವನ್ನು ಮಾಡೋ ಮುಖಾಂತರ ನಾಯಕತ್ವವನ್ನು ತೋರಿಸುವಂಥ ನನ್ನ ಗುರುಗಳಾದಂಥ ಡಿ ಕೆ ಶಿವಕುಮಾರ್ ನನ್ನ ಕಿವಿ ಮಾತು ಹೇಳಿದ್ದಾರೆ. ಜನರ ಮಧ್ಯೆ ಇರಬೇಕು, ಪಕ್ಷ ಸಂಘಟನೆ ಮಾಡಬೇಕು, ಯುವಕರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆತರಬೇಕು ಮತ್ತು ಯುವಕರಲ್ಲಿ ವೈಚಾರಿಕತೆಯನ್ನು ಮೂಡಿಸಿ ನಮಗೆ ಏನು ಇಂಟೆಲೆಕ್ಚುಯಲ್ಸ್ ಯಾರಿದ್ದಾರೆ, ಇಂಟೆಲೆಕ್ಚುಯಲ್ ಯುವಕರನ್ನ ಕರೆತಂದು ನಾಯಕರನ್ನಾಗಿ ಮಾಡುವಂಥ ಕೆಲಸವನ್ನು ಮಾಡಿ ಅಂತ ನನಗೊಂದು ಗುರಿಯನ್ನು ನೀಡಿದ್ದಾರೆ. ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಏನು ನಮ್ಮ ಕಾಂಗ್ರೆಸ್ ಪಕ್ಷ ಬಂದ ನಂತರ ಗ್ಯಾರಂಟಿಗಳಿದ್ದಾವೆ, ಅದನ್ನು ಮನೆ ಮನೆಗೆ ತಲುಪಿಸಿ ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ತಿಳಿಸ್ಬೇಕು. ಕಾಂಗ್ರೆಸ್ ಪಕ್ಷ ಎಷ್ಟು ಸಮಾನತ ಸಮಾನತೆಯನ್ನು ಕಂಡು ಎಲ್ಲ ಕುಟುಂಬಗಳಿಗೆ ಕುಟುಂಬ ಕಟ್ಟಿಕೊಳ್ಳುವ ರೀತಿಯಲ್ಲಿ ಎರಡು ಸಾವಿರ ರೂಪಾಯಿಯನ್ನ ಇರ್ಬೋದು, ಐದು ಗ್ಯಾರಂಟಿಗಳಿರ್ಬೋದು, ಯಾವ ರೀತಿ ಕೊಟ್ಟಿದ್ದೀನ ತಿಳಿಸ್ಬೇಕು. ಮತ್ತು ಕಾಂಗ್ರೆಸ್ ಪಕ್ಷ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮತ್ತೆ ಗದ್ದು.